ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ, ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಹೊಸ್ತಾ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಒಂಬತ್ತು ದಿವಸ ಹತ್ತು ದಿವಸ ಆಯಿತು ಅನಿಸುತ್ತೆ, ಆದರೆ ಹಿಂದೆ ನಾನು ಒಂದು ವಿಡಿಯೋವನ್ನು ಶೇರ್ ಮಾಡಿದ್ದೆ. ಏನು ಅಂದರೆ, ಈ ಒಂದು ಫಸ್ಟ್ ಟೈಮ್ ಇದನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ ಬೆಳ್ಳಿ ಐಟಮ್ಸ್ನ ಕ್ಲೀನ್ ಮಾಡಲು. ಅದು ಹೇಗಿರುತ್ತೋ ಏನೋ ಗೊತ್ತಿಲ್ಲ. ಆಮೇಲೆ ಇದರಿಂದ ನಾವು ಅದನ್ನ ಕೈಯಲ್ಲಿ ಮುಟ್ಬಹುದೋ ಏನು, ಕೈಗಳು ಸುಡುತ್ತವೋ ಹೇಗೆ ಅಂತ ನಾನು ವೀಡಿಯೋವನ್ನೇ ಶೇರ್ ಮಾಡಿದ್ದೆ ಸ್ನೇಹಿತರೆ. ತುಂಬ ಜನ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ ಈ ಒಂದು ಲಿಕ್ವಿಡನ್ನು. ನಾನು ಸಹ ಫಸ್ಟ್ ಟೈಮು ಟ್ರೈ ಮಾಡಿದ್ದೆ. ಸೊ ಅದು ಈಗ ಯಾವ ರೀತಿ ರಿಸಲ್ಟ್ ಇದೆ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ನಾನು ನೋಡಿ, ಇದು ಕ್ಲೀನ್ ಮಾಡೋದಕ್ಕಿಂತ ಮುಂಚೆ ಇದ್ದಿದ್ದಂಥ ಬಸವಣ್ಣನ ವಿಗ್ರಹ ಇದು. ಈ ರೀತಿ ಇರುವಂಥದ್ದನ್ನ ಕ್ಲೀನ್ ಮಾಡಿದ್ದೆ. ಕ್ಲೀನ್ ಮಾಡಿದಾಗ ಏನಾಯಿತು ಅಂದರೆ, ಆ ಕ್ಷಣಕ್ಕೇ ಚೆನ್ನಾಗಿತ್ತು, ಅದೇನು ಪಳ ಪಳ ಹೊಳೆಯುತ್ತೆ ಅಂತ ಹೇಳ್ತಾರೆ ನೋಡಿ. ನಾನು ಅಷ್ಟೇ ಯೂಟ್ಯೂಬಲ್ಲಿ ವಿಡಿಯೋಗಳನ್ನು ನೋಡಿಕೊಂಡು ನಾನು ಟ್ರೈ ಮಾಡೋಣ ಅಂತಂದು ಹೇಳಿ ಮಾಡಿದ್ದೆ. ಚೆನ್ನಾಗಿ ಕ್ಲೀನ್ ಆಗಿದ್ದವಂಥವು ನೋಡಿ ಈಗ ಈ ರೀತಿಯಾಗಿ ಕಪ್ಪಗಾಗಿದ್ದಾವೆ. ಒಂದು ಸುಮಾರು ಒಂದು ಮೂರು ದಿವಸ ಅದನ್ನು ಕ್ಲೀನ್ ಮಾಡಿ ಮೂರು ದಿವಸ ಆದಮೇಲೆ ನೋಡಿದರೆ ಈ ರೀತಿಯಲ್ಲಿ ಆಗಿದ್ದಾವೆ ಸ್ನೇಹಿತರೆ. ಅದು ನಾನು ಹೇಳಿದ್ದೆ, ನಾನು ಇದು ಆ್ಯಸಿಡ್ ಥರ ಇದೆ, ಇದು ಕ್ಲೀನಿಂಗ್ ಆ್ಯಸಿಡ್ ಥರ ಇದೆ, ಆ್ಯಸಿಡ್ ಸುಡ್ಬೋದೋ ಏನೋ ಗೊತ್ತಿಲ್ಲ ಅಂತಂದು. ನೋಡಿ ಈ ರೀತಿಯಲ್ಲಿ ನಮ್ಮ ಒಂದು ಬೆಳ್ಳಿಯ ಒಂದು ಏನು ಪೂಜಾ ಐಟಮ್ಸ್ಗಳು ಈ ರೀತಿಯಾಗಿ ಆಗಿದ್ದಾವೆ. ನಾನು ಕ್ಲೀನ್ ಮಾಡುವಾಗಲೂ ವಿಡಿಯೋದಲ್ಲಿ ಹೇಳಿದ್ದೆ ನಾನು, ಏನಂದರೆ ನಾನು ಎಲ್ಲ ಐಟಮ್ಸ್ಗಳನ್ನೂ ತೊಗೊಂಡಿಲ್ಲ, ಫಸ್ಟ್ ಟೈಮ್ ಯೂಸ್ ಮಾಡ್ತಾಯಿದ್ದೀನಿ, ನೋಡೋಣ ಅಂತಂದು ಹೇಳ್ಬಿಟ್ಟು ಈ ಕೆಲವೊಂದನ್ನು ತೊಗೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ ಅಂತಂದು ಹೇಳ್ಬಿಟ್ಟು ನಾನು ವೀಡಿಯೋವನ್ನು ಶೇರ್ ಮಾಡಿದ್ದೆ ಸ್ನೇಹಿತರೆ. ಸೊ ನೋಡಿ ಅದರ ಒಂದು ರಿಸಲ್ಟ್ ಯಾವ ರೀತಿ ಇದೆ ಅಂತಂದು ಹೇಳ್ಬಿಟ್ಟು ನಾನು ನಿಮಗೆ ನಿಜ ಹಾಗೆ ಡೈರೆಕ್ಟಾಗೆ ತೋರಿಸ್ತಾ ಇದ್ದೀನಿ ನಾನು. ನೋಡಿ ಆ ಒಂದು ಲಿಕ್ವಿಡಿಂದ ಕ್ಲೀನ್ ಮಾಡಿದಂತಹ ಒಂದು ಬೆಳ್ಳಿ ಪೂಜೆ, ಇವೇನು ಬಸವಣ್ಣನ ವಿಗ್ರಹ ಮತ್ತು ಬೆ ಏನು ಮು ಲಕ್ಷ್ಮಿಯ ಮುಖ ಪದ್ಮ ಮತ್ತು ಒಂದು ಲಿಂಗುವನ್ನು ಸಹ ಕ್ಲೀನ್ ಮಾಡಿದ್ದೆ ನಾನು. ಲಿಂಗು ಇಷ್ಟು ಕಪ್ಪಾಗಿಲ್ಲ, ಆದರೆ ಏನಾಗಿದೆ ಅಂದರೆ ಕಲರ್ ಫುಲ್ಲು ಡಿಮ್ ಆಗಿದೆ ಅದು. ನೋಡಿ ಈ ಬಸವಣ್ಣಗಳು ಏನಿದ್ದಾವೆ ನೋಡಿ ಎಷ್ಟು ಕಪ್ಪಾಗಿದೆ ನೋಡಿ, ತೋರಿಸ್ತಾ ಇದ್ದೀನಿ. ನಾನು ಕ್ಲೀನ್ ಮಾಡುವಾಗ ಈ ರೀತಿಯಾಗಿ ಇರಲಿಲ್ಲ ಇದು, ಆದರೂ ಸಹ ನಾನು ಈ ಡಿಸೈನ್ಗಳಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಕಲೆ ಇದೆ, ಅದು ಕಪ್ಪು ಕಲೆ ಹೋಗ್ಬೋದೋ ಏನೋ ಅಂತ ಕ್ಲೀನ್ ಮಾಡಿದ್ದೆ. ಹಾಕಿದ ತಕ್ಷಣವೇ ಕ್ಲೀನ್ ಆಗಿರಲಿಲ್ಲ, ಬ್ರಷಲ್ಲಿ ಉಜ್ಜಿದ ಮೇಲೆ ಕ್ಲೀನ್ ಆಯಿತು. ಆಮೇಲೆ ನಾನು ಹೇಳಿದ್ದೆ ಕೈಯೆಲ್ಲನೂ ಸಹ ತುಂಬಾ ಉರಿತಾ ಇತ್ತದು, ಇದು ಆ್ಯಸಿಡ್ ಥರ ಇದೆ, ಇದೆ ಸುಡ್ಬೋದು ಅಂತ. ಸೊ ಅದು ಈ ರೀತಿಯಲ್ಲಿ ಆಗಿದೆ ನೋಡಿ. ಅದು ಖಂಡಿತವಾಗಿಯೂ ಬೆಳ್ಳಿಯನ್ನು ಸುಡುತ್ತೆ ಅನ್ನುವಂಥದ್ದು ನನ್ನ ಅನಿಸಿಕೆ ಸ್ನೇಹಿತರೆ. ಹಾಗಾಗಿ ದಯವಿಟ್ಟು ನಾನು ಏನು ಹೇಳ್ತೀನಿ ಅಂದರೆ, ಫಸ್ಟ್ ಟೈಮ್ ಯೂಸ್ ಮಾಡೋವಂಥವ್ರು ಎಲ್ಲ ಇರುವಂಥ ಪೂಜಾ ಐಟಮ್ಸ್ಗಳನ್ನೆಲ್ಲನೂ ಸಹ ಕ್ಲೀನ್ ಮಾಡಬೇಡಿ. ಯಾಕೆ ಅಂದರೆ ಕೆಲವೊಬ್ರಿಗೆ ಈ ರೀತಿ ಆಗ್ಬೋದು. ನಾವು ಮನೆಯಲ್ಲೇ ಸಿಗುವಂಥ ವಸ್ತುಗಳಿಂದ ನಾವು ಕ್ಲೀನ್ ಮಾಡಿದರೆ ಅದೇ ಒಂದು ಬೆಸ್ಟ್ ಅಂತ ನಾನು ಹೇಳ್ತೀನಿ. ಈ ರೀತಿಯಾಗಿರುವಂಥ ತಕ್ಷಣಕ್ಕೆ ಒಂದು ರಿಸಲ್ಟ್ ಕೊಡುವಂತಹ ಈ ರೀತಿಯಾದಂಥ ಲಿಕ್ವಿಡಿಂದ ಕ್ಲೀನ್ ಮಾಡಿದರೆ ಈ ರೀತಿಯಾಗಿ ಆಗುತ್ತೆ ನೋಡಿ ಸ್ನೇಹಿತರೆ. ಸೊ ನ ನನ್ನ ಒಂದು ಅನಿಸಿಕೆಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ನಿಮಗೆ ಯಾರಿಗಾದರೂ ಈ ರೀತಿಯಾಗಿ ಆಗಿದೆಯೋ ಏನೋ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ನಾನು ಇದನ್ನು ನೋಡಿದ ಮೇಲೆ ಖಂಡಿತವಾಗಿಯೂ ಮತ್ತೆ ಅಂತೂ ಯಾವಾಗಲೂ ಆ ಲಿಕ್ವಿಡನ್ನು ಹಾಕಿ ನಾನು ಕ್ಲೀನ್ ಮಾಡೋದಿಲ್ಲ. ಸೊ ಇವನ್ನ ಯಾವ ರೀತಿ ಸುಲಭವಾಗಿ ನಾವು ಕ್ಲೀನ್ ಮಾಡ್ಬೋದು ಅನ್ನೋದನ್ನು ನಾಳೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಸ್ನೇಹಿತರೆ. ಆದರೆ ಈ ರೀತಿಯಾಗಿರುವಂಥ ಲಿಕ್ವಿಡಿಂದ ಖಂಡಿತವಾಗಿಯೂ ಮಾಡೋದಿಲ್ಲ ನಾನಂತೂ ಅಂತ ಹೇಳ್ತಾ, ನೀವು ಅಷ್ಟೇ ಫಸ್ಟ್ ಟೈಮ್ ಏನಾದರೂ ಟ್ರೈ ಮಾಡ್ತಾಯಿದ್ರೆ ಒಂದು ಸ್ವಲ್ಪ ನೋಡಿಕೊಂಡು ಯೋಚನೆ ಮಾಡಿ ಕ್ಲೀನ್ ಮಾಡಿ ಈ ರೀತಿಯಾಗಿರುವಂಥ ಲಿಕ್ವಿಡ್ಗಳನ್ನು ಯೂಸ್ ಮಾಡೋದ್ರಿಂದ. ಯಾಕೆ ಅಂದರೆ ಕೆಲವೊಂದು ಸಾರಿ ಬೆಳ್ಳಿ ಅನ್ನುವಂಥದ್ದು ಸುಡುವಂಥ ಚಾನ್ಸ್ ಇರುತ್ತೆ. ಹಾಗಾಗಿಬಿಟ್ಟು ನಾವು ತಗೊಳ್ಳುವಾಗ ಎಲ್ಲನೂ ಸಹ ಒಳ್ಳೆಯದೇ ಅಂತಂದು ಹೇಳ್ಬಿಟ್ಟು ತೊಗೊಂಡ್ರೆ ಅವರು ಅವ್ರು ಕೊಟ್ಟಿದ್ದು ಅವ್ರು ಹೇಳಿದ್ದನ್ನು ನಂಬಿರ್ತೀವಿ ನಾವು, ಒಳ್ಳೆ ಪ್ಯೂರ್ ಇದೆ ಅಂತಂದು ಹೇಳಿ.
ನಾವು ಬೆಳ್ಳಿಯ ಒಂದು ಏನೇ ಐಟಮ್ಸ್ ಅಂಗಡಿಯಲ್ಲಿ.
ನನಗೆ ಹೇಗೆ ಗೊತ್ತಾಯಿತು ಅಂದರೆ, ನಾನು ಮೊನ್ನೆ ಕಾಮಾಕ್ಷಿ ದೀಪ ತಗೊಳ್ಳುವಾಗ ಹೇಳಿದ್ರು ಅವರು, ಬೆಳ್ಳಿ ಅಂತದ್ದು ಏಯ್ಟಿ ಪರ್ಸೆಂಟ್ ಇರುತ್ತೆ, ninety percent, ninety two percent ಈ ರೀತಿ ಎಲ್ಲ ಇರುತ್ತೆ. ಅದಕ್ಕೆ ವೇಸ್ಟೇಜನ್ನು ಹಾಕ್ತೀವಿ, ಇದಕ್ಕೆ ವೇಸ್ಟೇಜ್ ವೇಸ್ಟೇಜನ್ನು ಹಾಕೋದಿಲ್ಲ, ಈ ರೀತಿಯಲ್ಲಿ ಇರುತ್ತೆ ಅಂತ ಹೇಳಿದ್ರು. ಡಿಫ್ರೆನ್ಸ್ ಇರುತ್ತೆ ಬೆಳ್ಳಿ ಅಂತದೆಲ್ಲನೂ ಪ್ಯೂರ್ ಇರೋದಿಲ್ಲ. ನಾವು ಎಲ್ಲ ಚೆನ್ನಾಗಿದೆ ಅಂತಂದೇ ಹೇಳ್ಬಿಟ್ಟು ನಮ್ಮ ಒಂದು ಹತ್ತಿರದ ಇರುವಂಥ ಲೋಕಲ್ ಶಾಪ್ಗಳಲ್ಲೆಲ್ಲ ತೊಗೊಂಡು ಬಂದಿರ್ತೀವಿ. ನಮಗೆ ಗೊತ್ತಾಗಿರೋದಿಲ್ಲ ಅದು ಯಾವ ರೀತಿ ಅದು ಅಂತ. ನಾವು ನಿಜವಾಗಿರುವಂಥ ಪ್ಯೂರ್ ಬೆಳ್ಳಿ ಅಂತ ತಿಳ್ಕೊಂಡಿರ್ತೀವಿ. ಆದರೆ ಈ ರೀತಿ ಇರುವಂಥ ಯಾವುದಾದ್ರೂ ಲಿಕ್ವಿಡ್ಗಳನ್ನು ನಾವು ಟ್ರೈ ಮಾಡಿದಾಗ ಈ ರೀತಿ ಆಗುವಂಥ ಚಾನ್ಸ್ ಇರುತ್ತೆ. ಇದು ಈ ಬಸವಣ್ಣನೂ ಅಷ್ಟೇ ನೈಂಟಿ ಟೂ ಪಾಯಿಂಟ್ ಫೈವ್ ಇದೆ. ಇದೊಂದು ಇದ್ರ ಕೆಳಗಡೆ ಇದೆ, ಒಂದೆಲ್ಲ ಸೀಲ್ ಹಾಕಿದ್ದಾರೆ. ಒಳ್ಳೆ ಅಂಗಡಿಯಲ್ಲೇ ತೊಗೊಂಡು ಬಂದಿರುವಂತಹದ್ದು. ನಿಮಗೆ ಸೀಲ್ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ, ನೋಡಿ ತೋರಿಸ್ತೀನಿ ನಾನು. ನೈಂಟಿ ಟೂ ಪಾಯಿಂಟ್ ಫೈವ್ ಇದೆ, ಒಳ್ಳೆ ಬೆಳ್ಳಿ ಅಂತಲೇ ನಾವು ತೊಗೊಂಡು ಬಂದಿರ್ತೀವಿ. ಆದರೆ ಈ ರೀತಿ ಎಲ್ಲ ಏನೇನೋ ಲಿಕ್ವಿಡ್ ಯೂಸ್ ಮಾಡಿದಾಗ ಈ ರೀತಿಯಾಗಿ ಬೆಳ್ಳಿ ಅಂಥದ್ದು ಸುಡುವಂಥ ಚಾನ್ಸು, ಕಪ್ಪಾಗುವಂಥ ಚಾನ್ಸ್ ಇರುತ್ತೆ. ಹಾಗಾಗಿಬಿಟ್ಟು ನನ್ನ ಅನಿಸಿಕೆ ಏನು ಅಂದರೆ, ಮನೆಯಲ್ಲೇ ಇರುವಂಥ ವಸ್ತುಗಳಿಂದ ನಾವು ಕ್ಲೀನ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೆಯದು ಅನ್ನುವಂಥದ್ದು. ಮನೆಯಲ್ಲೇ ಅಂದರೆ ಈ ವಿಭೂತಿ ಪೌಡರು, ಆಮೇಲೆ ಸಬೀನಾ ಅಥವಾ ಪೀತಾಂಬರಿ ಈ ರೀತಿ ಹಾಕಿದರೆ ಏನು ಪೀತಾಂಬರಿ ಪೌಡರನ್ನು ಅಷ್ಟು ಏನು ಎಫೆಕ್ಟ್ ಆಗೋದಿಲ್ಲ. ಆ ರೀತಿಯಾಗಿರುವಂಥದ್ದು ಮನೆಯಲ್ಲೇ ಸಿಗುವಂಥ ವಸ್ತುಗಳಿಂದ ನಾವು ಕ್ಲೀನ್ ಮಾಡಿಕೊಂಡ್ರೆ ಒಳ್ಳೆಯದು ಅನ್ನುವಂಥದ್ದು ನನ್ನ ಅನಿಸಿಕೆ ಸ್ನೇಹಿತರೆ. ನಾನು ಇವನ್ನ ಯಾವ ರೀತಿ ನಾವು ಮನೆಯಲ್ಲೇ ಇರುವಂಥ ವಸ್ತುವಿಂದ ಕ್ಲೀನ್ ಮಾಡ್ಕೋಬೋದು ಅನ್ನೋದನ್ನು ನಾಳೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನನ್ನ ಒಂದು ಬೆಳ್ಳಿ ಐಟಮ್ಸ್ಗಳು ಈ ರೀತಿ ಫಸ್ಟ್ ಟ್ರೈ ಟೈಮ್ ಟ್ರೈ ಮಾಡಿದ್ದೆ ನಾನು. ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇದ್ದೆ, ಚೆನ್ನಾಗಿ ಬರ್ತಾಯಿದೆ ಚೆನ್ನಾಗಿ ಬರ್ತಾಯಿದೆ ಅಂತ ಎಲ್ಲ ವೀಡಿಯೋಗಳೆಲ್ಲ ಶೇರ್ ಮಾಡಿದರು ನೋಡಿ. ಅದನ್ನು ನೋಡಿ ನೋಡೋಣ ಅಂತಂದು ಹೇಳಿ ಟ್ರೈ ಮಾಡಿದ್ದೆ, ಈ ರೀತಿಯಾಗಿ ಆಗಿದೆ. ಆದರೆ ಇನ್ನು ಮುಂದೆ ಎಂದೂ ಈ ಲಿಕ್ವಿಡನ್ನು ನಾನು ಟ್ರೈ ಮಾಡೋದಿಲ್ಲ ಸ್ನೇಹಿತರೆ, ನಾನು ಉಪಯೋಗಿಸೋದಿಲ್ಲ ಅಂತ ಹೇಳ್ತಾ ಈ ಒಂದು ಚಿಕ್ಕ ವಿಡಿಯೋವನ್ನು ಶೇರ್ ಮಾಡಿದೆ. ನನ್ನ ಅನಿಸಿಕೆ ಅಭಿಪ್ರಾಯವನ್ನು ಶೇರ್ ಮಾಡಿದ್ದೀನಿ. ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ ಅಂತ ಹೇಳ್ತಾ ಸೊ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಾಳೆ ಈ ವಿಡಿಯೋದಲ್ಲಿ ನಾನು ಈ ಇವನ್ನ ಯಾವ ರೀತಿ ನಾವು ಮನೆಯಲ್ಲೇ ಇರುವಂತಹ ಒಂದು ವಸ್ತುವಿಂದ ಕ್ಲೀನ್ ಮಾಡ್ಕೋಬೋದು ಅನ್ನೋದನ್ನು ಶೇರ್ ಮಾಡ್ತೀನಿ. ಧನ್ಯವಾದಗಳು ಸ್ನೇಹಿತರೆ.